ಅಪರ್ಣಾ ಹೆಸರು ಕೇಳದವರಾರು, ದನಿ ಮೆಚ್ಚದವರಾರು? ಅಪ್ಪಟ ಕನ್ನಡತಿ, ಸರಳತೆ, ಸೌಜನ್ಯತೆಯ ಸಾಕಾರ ಮೂರ್ತಿಯ ಪ್ರಾಣಜ್ಯೋತಿ ನಂದಿ ಹೋಗಿದೆ. ಅಸಂಖ್ಯಾತ ಕನ್ನಡಿಗರಿಗೆ ಆಘಾತ ತಂದಿದೆ. ಅವಧಿಗೂ ಮುನ್ನವೇ ಕರೆಸಿಕೊಂಡ ಆ ದೇವರ ಬಗ್ಗೆ ಖಂಡಿತಾ ಬೇಸರವಿದೆ. ವಿದ್ಯುತ್ ಸಂಪರ್ಕವಿಲ್ಲದೆ ಅದೆಷ್ಟೋ ಹಳ್ಳಿಗಳಲ್ಲಿ ದೃಶ್ಯ ಮಾಧ್ಯಮ ಗಗನಕುಸುಮವಾಗಿದ್ದ ಆ ಕಾಲದಲ್ಲಿಯೂ ತನ್ನ ದನಿಯಿಂದಲೇ ಜನರ ಮನಸ್ಸನ್ನು ಕದ್ದ ಧೀರೆ ಈಕೆ. ಇಂದಿನ ಈ ತಾಂತ್ರಿಕ ಯುಗದಲ್ಲಿಯೂ ನೂರಾರು ಉತ್ತಮ ಧ್ವನಿಗಳ ಹೊರತಾಗಿಯೂ ತನ್ನ ಶುದ್ಧ ಕನ್ನಡ, ಸ್ಪಷ್ಟ ಉಚ್ಚಾರಣೆ, ಇಂಪಾದ ಧ್ವನಿಯಿಂದ ಅಗ್ರಸ್ಥಾನದಲ್ಲಿ ನಿಂತ ಈಕೆಯ ಸಾಧನೆ ಅಜರಾಮರ. ತನ್ನ ಮುಗ್ಧ ನಗು, ನೈಜ ನಟನೆಯಿಂದ ಜನಮನ ಸೂರೆಗೊಳ್ಳುತ್ತಿದ್ದ ಈ ಕನ್ನಡ ಕಣ್ಮಣಿಯ ಬಗ್ಗೆ ಇನ್ನೇನು ಹೇಳಲಿ? ಮಾತಿನಲ್ಲಿಯೇ ಮೋಡಿ ಮಾಡುತ್ತಿದ್ದ ಈ ಧ್ವನಿ ಮಾಂತ್ರಿಕಳ ಬಗ್ಗೆ ಮಾತನಾಡಲು ಪದಗಳು ಸಾಲುತ್ತಿಲ್ಲ. ಆ ಅಜಾತಶತ್ರುವಿನ ಅಗಲಿಕೆಯನ್ನು ಭರಿಸುವ ಶಕ್ತಿಯನ್ನು ಕುಟುಂಬಸ್ಥರಿಗೆ ಭಗವಂತ ನೀಡಲಿ. ಮತ್ತೊಮ್ಮೆ ಈಕೆ ಈ ಕನ್ನಡ ನೆಲದಲ್ಲಿಯೇ ಹುಟ್ಟಿ ಬರಲಿ ಎಂದು ಪ್ರಾರ್ಥಿಸುವೆ. ಉಸಿರು ಚೆಲ್ಲಿದ ಕನ್ನಡದ ಉಸಿರಿಗೆ ಇದು ನನ್ನ ನುಡಿ ನಮನ.